ನಾವೇನಂದ್ರೆ ಈಗ ಮೆಡ್ಲೇರಿ ಕಂಬ್ಳಿ ಅಂತೇಳಿ ನಾವು ಅಷ್ಟು ದೂರ ಕಂಬ್ಳಿ ಕೊಟ್ಟವಂದ್ರೆ ಮೆಡ್ಲೇರಿ ಹೆಸರು ಹೇಳಿ ಕೊಟ್ಟವ್ ನಾವು. ಇದು ಮೆಡ್ಲೇರಿ ಕಂಬ್ಳಿ. ಅಮೇರಿಕಾ ಕೊಟ್ರೆ ಮೆಡ್ಲೇರಿ ಹೆಸರು ಹೇಳೇವಿ, ದುಬೈ ಕೊಟ್ರೆ ಹೇಳೇವಿ, ಜಮ್ಮು ಕಾಶ್ಮೀರ ಕೊಟ್ರೆ ಮೆಡ್ಲೇರಿ ಹೆಸರು ಹೇಳೇವಿ, ಬಳ್ಳಾರಿ ಕೊಟ್ರೆ ಮೆಡ್ಲೇರಿ ಹೆಸರು ಹೇಳೇವಿ ನಾವು.
ಅಂದ್ರೆ ಈಗ ಮೇಡ್ಲೇರಿಗೆ ಹೆಸರು ಬರಕ್ ಕಾರಣ ಏನಪ್ಪಾ ಅಂದ್ರೆ ಕಂಬಳಿಯಿಂದಾನೆ.
ಕುರಿ ಉಣ್ಣಿ ಕಂಬ್ಳಿದ್ದನ ಹೆಸರು ಬರೋದು, ಒಳ್ಳೆ ಕ್ವಾಲಿಟಿ ಕಂಬ್ಳಿ.
ಈ ಬೇರೆ ಮತ್ತೆ ದುಡಿಮೆ ಬೇರೆ ಏನಿರ್ಲಿಲ್ರಿ?
ಬೇರೆ ಏನು ಕಲೀಲಿಲ್ಲ ನಾವು, ಬೇರೆ ಏನು ಇಲ್ಲ. ನಾವೆಲ್ಲ ನಮ್ಮ ಮಂತ್ಯಾನ ಸಾಕ್ಬೇಕು, ನಾವೆಲ್ಲ ಸಾಕ್ಬೇಕಂದ್ರ ಇದ್ರದ್ದನ ಸಾಕ್ಸೇವಿ ನಾವು, ಕಂಬ್ಳಿದ್ದನ ಸಾಕ್ಸೇವಿ. ನಾವ್ ಏನಪ್ಪಾ ಅಂದ್ರ ಮೊದಲು ನಮ್ಮ ಊರಲ್ಲಿ 1500ರಿಂದ 2000 ಕಂಬ್ಳಿ ಹುಟ್ಟೋದು ಅಷ್ಟು.
ಅಂದ್ರೆ ಅಷ್ಟು ಕುಟುಂಬಗಳು ಅವಲಂಬಿತವಾಗಿದ್ವು.
ಕುಟುಂಬಗಳಿದ್ವು, ಅಷ್ಟು ಉಣ್ಣಿ ಸಿಗೋದು, ಅಷ್ಟು ಕಂಬ್ಳಿ ಹುಟ್ಟೋದು. ನಾವು ಈ ಮಲೆನಾಡ್ ಸೈಡ್ ಕಂಬ್ಳಿ ಮಾರಾಟಕ್ಕೆ ಹೋಗ್ತಿದ್ರು ತಗಂದ್ ಸೊರಬ, ಸಾಗರ, ಖಾನಾಪುರ, ಶಿಕಾರಿಪುರ.
ಚಳಿ ಜಾಸ್ತಿ ಇರ್ತದೆ ಅಲ್ಲಿ.
ಚಳಿ ಜಾಸ್ತಿ, ಮಳೆ ಜಾಸ್ತಿ. ಅವ್ರು ಹೆಚ್ಚಿನ ಪ್ರಮಾಣದಾಗ ಯೂಸ್ ಮಾಡ್ತಿದ್ರು. ಒಂದ್ ದಿವಸಕ್ಕೆ ಅಷ್ಟು ಕಂಬ್ಳಿ ಹುಟ್ಟಿದ್ರು ಅಷ್ಟು ಕಂಬ್ಳಿ ಸೇಲ್ ಆಗೋದು. ಈಗ ಈ ಕಂಬ್ಳಿ ಬಂದ ಮೇಲೆ ಆ ಕಂಬ್ಳಿ ಸೇಲ್ ಆಗೋದ್ ನಿಲ್ತದ. ಇದು ಕಮ್ಮಿ ರೇಟಿಗೆ ಕೊಡಾಕತ್ತಿದ್ರು, ಇದ್ರ ಗುಣ ಅವ್ರಿಗೆ ಗೊತ್ತಿಲ್ಲ.
ಮಿಷಿನ್ ಕಂಬಳಿದು.
ಮಿಷನ್ ಕಂಬ್ಳಿ ಇದು ಗುಣ ಗೊತ್ತಿಲ್ಲದಕ್ಕ ಅವ್ರು ಅದನ್ನ ತಗೊಳಕತ್ತಿದ್ರು ಚಂದ ಕಾಣೋದಕ್ಕ. ಈ ಕಂಬ್ಳಿ ಇದು ಕಮ್ಮಿ ಆದ್ ಬೇಡಿಕೆ. ಆನಂತರ.